ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಆತ್ಮೀಯ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಆಗಸ್ಟ್ ತಿಂಗಳಲ್ಲಿ ದಿನಾಂಕ ಹದಿನೆಂಟರ ನಂತರ ಮಕರ ರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವೀಕ್ಷಕರೇ, ಮಕರ ರಾಶಿಯವರ ಫಲಗಳನ್ನು ಸಂಪೂರ್ಣವಾಗಿ ತಿಳಿಯಲು ಈ ವಿಡಿಯೋವನ್ನು ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುತ್ತಿರೋದಾದರೆ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಹತ್ತನೇ ರಾಶಿಯಾದಂತಹ ಮಕರ ರಾಶಿಯ ಮಿತ್ರರೇ, ಉತ್ತರಾಷಾಢ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದಗಳು, ಶ್ರವಣ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಧನಿಷ್ಠ ನಕ್ಷತ್ರದ ಒಂದು ಎರಡನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನ ಮಕರ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ವೀಕ್ಷಕರೇ, ಈ ಹಿಂದೆ ನಾನು ಮಕರ ರಾಶಿಯ ಮಾಸ ಫಲಗಳಲ್ಲಿ ಆಗಸ್ಟ್ ತಿಂಗಳಲ್ಲಿನ ಸಂಪೂರ್ಣ ಫಲಗಳನ್ನು ತಿಳಿಸಿದ್ದೆ. ಈ ಆಗಸ್ಟ್ ತಿಂಗಳಲ್ಲಿ ಮಕರ ರಾಶಿಯವರ ಮಿಶ್ರಮ ಫಲಗಳನ್ನು ಕಾಣಲಿದ್ದೀರಿ ಎಂದು ಸಹ ತಿಳಿಸಿರ್ತೇನೆ. ಈಗ ಆಗಸ್ಟ್ ಹದಿನೆಂಟರ ನಂತರ ಗ್ರಹಗಳ ಸ್ಥಿತಿ ಬದಲಾವಣೆಯಿಂದ ಯಾವೆಲ್ಲ ಫಲಗಳು ಆಗಸ್ಟ್ ಮೂರು ಮತ್ತು ನಾಲ್ಕನೇ ವಾರಗಳಲ್ಲಿ ಕಾಣಬಹುದು ಎಂಬುದನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಈ ಮಕರ ರಾಶಿಯವರಿಗೆ ಮೊದಲಿಗೆ ಮುಖ್ಯವಾಗಿ ರವಿ ಗ್ರಹ ಆಗಸ್ಟ್ ಹದಿನೆಂಟರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಹಾಗೆ ಶುಕ್ರ ಗ್ರಹ ಆಗಸ್ಟ್ ಹತ್ತೊಂಬತ್ತರ ನಂತರ ಮಿಥುನದಿಂದ ಕರ್ಕಾಟಕಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಬುಧ ಈ ತಿಂಗಳು ಇಪ್ಪತ್ತೇಳರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಈ ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಅಂದರೆ ಹದಿನೆಂಟರ ನಂತರ ಮಕರ ರಾಶಿಯವರಿಗೆ ಅದೃಷ್ಟದ ಸಮಯವೆಂದೇ ಹೇಳಬಹುದು. ಈ ಸಮಯ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಹ ಶುಭ ಫಲವನ್ನು ಪಡೆಯಲಿದ್ದೀರಿ. ಆದರೆ ತಾಳ್ಮೆ ಬಹಳ ಮುಖ್ಯವಾದದ್ದು. ಯಾವುದೇ ವಿಚಾರಕ್ಕೂ ಸಹ ಕೋಪಗೊಳ್ಳಬೇಡಿ. ಈ ಸಮಯ ಕೋಪ ಮತ್ತು ಆತುರದಿಂದ ತೆಗೆದುಕೊಂಡಂತಹ ನಿರ್ಣಯಗಳಿಂದ ನೀವು ಕೆಲವೊಂದು ಸಂಕಷ್ಟಕ್ಕೆ ಸಿಲುಕುವಂತಹ ಸಾಧ್ಯತೆಗಳಿವೆ.
ಹಾಗಾಗಿ ಈ ಒಂದು ಹದಿನೈದು ದಿನಗಳ ಮಟ್ಟಿಗೆ ಶೀಘ್ರ ಕೋಪವನ್ನು ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಡಿ. ನಿಮ್ಮ ಉದ್ಯೋಗ ಸ್ಥಳವಾಗಲಿ, ವ್ಯಾಪಾರ ಸ್ಥಳವಾಗಲಿ ಅಥವಾ ಕುಟುಂಬದೊಂದಿಗೆ ಮಾತನಾಡುವಾಗ ಕೋಪಿಸಿಕೊಳ್ಳದೆ ಶಾಂತ ಚಿತ್ತರಾಗಿ ವರ್ತಿಸುವುದು ಬಹಳ ಸೂಕ್ತ. ಈ ವಿಚಾರದಲ್ಲಿ ಎಚ್ಚರಿಕೆ ಬಹಳ ಅಗತ್ಯ. ಈ ಸಮಯ ವಿಶೇಷವಾಗಿ ಶುಕ್ರ ಮತ್ತು ರವಿಗ್ರಹದ ಸ್ಥಾನ ಬದಲಾವಣೆಯಿಂದ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬರ್ತದೆ ಮತ್ತು ನಿಮ್ಮ ಸಹೋದ್ಯೋಗಿಗಳಿಂದ ಸಹಾಯ ಸಹಕಾರವನ್ನು ಸಹ ಪಡೆದುಕೊಳ್ತೀರಿ. ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಲ್ಲಿ ಉದ್ಯೋಗದ ವಿಚಾರವಾಗಿ ಅಂದರೆ ಗೌರ್ಮೆಂಟ್ ಸೆಕ್ಟರ್ನಲ್ಲಿ ಉದ್ಯೋಗಿಗಳಿಗೆ ಸ್ವಲ್ಪ ದೂರ ಪ್ರಯಾಣ, ಉದ್ಯೋಗದ ನಿಮಿತ್ತ ದೂರ ಪ್ರಯಾಣ ಮಾಡ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಉದ್ಯೋಗ ಕ್ಷೇತ್ರ ಆಯಿತು. ಈಗ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಕಳೆದ ಆಗಸ್ಟ್ ತಿಂಗಳಲ್ಲಿ ಅಂದರೆ ಈ ಎರಡೂ ವಾರಗಳಿಗೆ ಹೋಲಿಸಿದರೆ ಮುಂದಿನ ಎರಡು ವಾರಗಳು ವ್ಯಾಪಾರದಲ್ಲಿ ಹೆಚ್ಚಿನ ಅನುಕೂಲಗಳನ್ನು ಕಾಣ್ತೀರಿ. ಆಗಸ್ಟ್ ತಿಂಗಳ ಮೂರು ಮತ್ತು ನಾಲ್ಕನೇ ವಾರದಂದು ಲಾಭಾಂಶದಿಂದ ಕೂಡಿದ ವಹಿವಾಟುಗಳು ನಡೆಯುತ್ತವೆ. ನಿರೀಕ್ಷೆಗೂ ಮೀರಿದ ಲಾಭಾಂಶ ಪಡಿತಕ್ಕಂತಹ ಮತ್ತು ವ್ಯಾಪಾರ ಕ್ಷೇತ್ರವನ್ನು ಇನ್ನಷ್ಟು ವಿಸ್ತರಿಸುವಂತಹ ಸಾಧ್ಯತೆಗಳಿವೆ. ಈ ಸಮಯ ವ್ಯಾಪಾರ ಸ್ಥಳದಲ್ಲಿ ತಾಳ್ಮೆ ಬಹುಮುಖ್ಯವಾಗಿರ್ತದೆ. ಯಾವುದೇ ವಿಚಾರಕ್ಕೂ ಕೋಪಗೊಳ್ಳಬೇಡಿ, ಇಲ್ಲವಾದಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಈ ಸಮಯ ಮಕರ ರಾಶಿಯ ಕುಟುಂಬ ವಿಚಾರ ಎಂದರೆ ಸ್ವಲ್ಪ ಮಿಸ್ಕಮ್ಯುನಿಕೇಷನ್ನು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ವಿಚಾರಗಳಿಂದ ಸ್ವಲ್ಪ ಕುಟುಂಬ ಸದಸ್ಯರಲ್ಲಿ ಸ್ವಲ್ಪ ಮಟ್ಟಿನ ಭಿನ್ನಾಭಿಪ್ರಾಯಗಳು ಕಾಣಬಹುದು. ಮಕ್ಕಳು, ಒಡ ಹುಟ್ಟಿದವರು ಮತ್ತು ನಿಮ್ಮ ಬಾಳ ಸಂಗಾತಿ ನಿಮ್ಮ ಆಲೋಚನೆಗಳಿಗೆ ಸ್ಪಂದಿಸದೇ ಇರಬಹುದು. ನಿಮ್ಮ ಪತಿ ಪತ್ನಿ ನಿಮ್ಮ ಅಭಿಪ್ರಾಯಗಳನ್ನು ತಿರಸ್ಕರಿಸಬಹುದು. ಕುಟುಂಬ ಸದಸ್ಯರಿಂದ ಹೆಚ್ಚಿನ ಸಹಕಾರವೂ ಸಹ ಸಿಗದೇ ಇರಬಹುದು. ಹಾಗಾಗಿ ಕುಟುಂಬದೊಂದಿಗೆ ತಾಳ್ಮೆಯಿಂದ ನಡೆದುಕೊಳ್ಳುವುದು ಬಹಳ ಸೂಕ್ತ. ಈ ತಿಂಗಳ ಅಂತ್ಯದಲ್ಲಿ ಕುಟುಂಬದೊಂದಿಗೆ ಶುಭ ಕಾರ್ಯಗಳಿಗೆ ಅಥವಾ ಪ್ರವಾಸದ ವಿಚಾರವಾಗಿ ಸ್ವಲ್ಪ ಪ್ರಯಾಣವನ್ನು ಸಹ ಬೆಳೆಸ್ತೀರಿ. ಈ ಆಗಸ್ಟ್ ತಿಂಗಳು ವಿದ್ಯಾರ್ಥಿಗಳಿಗೆ ರಾಹು ಎರಡನೇ ಸ್ಥಾನ, ಶನಿ ಮೂರನೇ ಸ್ಥಾನ, ಶುಕ್ರ ಹದಿನೆಂಟರ ನಂತರ ಆರನೇ ಸ್ಥಾನ. ಹಾಗಾಗಿ ವಿದ್ಯೆಯಲ್ಲಿ ಆಸಕ್ತಿ ಕಡಿಮೆ ಆಗಬಹುದು, ಓದಿದಂತಹ ವಿಷಯಗಳು ನೆನಪಿಗೆ ಬಾರದೇ ಇರಬಹುದು. ಹಾಗೆ ವಿದ್ಯಾಭ್ಯಾಸದಲ್ಲಿ ಕೆಲವೊಂದು ಒತ್ತಡಗಳನ್ನು ಸಹ ಕಾಣಲಿದ್ದೀರಿ. ಈ ಸಮಯ ವಿದ್ಯಾರ್ಥಿಗಳು ವಿದ್ಯೆಯ ಕಡೆ ಹೆಚ್ಚಿನ ಫೋಕಸ್ ಕೊಡ್ತಕ್ಕಂತಹದ್ದು ಬಹಳ ಸೂಕ್ತ. ಮಕರ ರಾಶಿಯವರ ಆರ್ಥಿಕ ವಿಚಾರ ಅಂದರೆ ಆಗಸ್ಟ್ ತಿಂಗಳ ಕೊನೆಯ ಹದಿನೈದು ದಿನಗಳು ಆರ್ಥಿಕವಾಗಿ ಬಹಳ ಲಾಭದಾಯಕವಾಗಿವೆ. ಬೇರೆ ಬೇರೆ ಮೂಲಗಳಿಂದ ಹಣ ನಿಮ್ಮ ಬಳಿ ಬರಿ ಬಂದು ಸೇರ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ.
ಶುಕ್ರನ ಮತ್ತು ಗುರುವಿನ ಬಲದಿಂದ ಈ ಹಿಂದೆ ನಿಂತು ಹೋಗಿರ್ತಕ್ಕಂತಹ ಯಾವುದಾದರೂ ಹಣ ಇದ್ದಲ್ಲಿ ಆ ಮೊತ್ತವೂ ಸಹ ಈ ಸಮಯ ನಿಮ್ಮ ಕೈಗೆ ಬಂದು ಸೇರ್ತಕ್ಕಂತಹ ಹೆಚ್ಚಿನ ಅವಕಾಶಗಳಿವೆ. ಹಾಗೆ ಈ ತಿಂಗಳಾಂತ್ಯದಲ್ಲಿ ವಾಹನ ಯೋಗ ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳು ಇವೆ. ಇನ್ನುಳಿದಂತೆ ಮಕರ ರಾಶಿಯವರ ಪ್ರೀತಿ ಪ್ರೇಮ ವಿಚಾರ ಅಂದರೆ ಆಗಸ್ಟ್ ಇಪ್ಪತ್ತರ ನಂತರ ಶುಕ್ರನ ಸ್ಥಾನ ಬಲದಿಂದ ಪ್ರೀತಿಯಲ್ಲಿ ಒಳ್ಳೆಯ ಅನುಕೂಲವಾದಂತಹ ವಾತಾವರಣವನ್ನು ಕಾಣಲಿದ್ದೀರಿ. ಶುಕ್ರ ಪ್ರೀತಿಗೆ ಕಾರಕನಾಗಿರ್ತಾನೆ. ಈ ಸಮಯ ಈ ಹಿಂದೆ ಇದ್ದಂತಹ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ದೂರವಾಗಿ ಒಳ್ಳೆಯ ಬಾಂಧವ್ಯ ಕೂಡಿ ಬರ್ತದೆ. ಪ್ರೇಮಿಗಳಾಗಿರಬಹುದು, ದಂಪತಿಗಳಾಗಿರಬಹುದು, ಇಬ್ಬರಲ್ಲೂ ಸಹ ಒಳ್ಳೆಯ ಬಾಂಡಿಂಗ್ ಬೆಳೀತದೆ. ಈ ಸಮಯ ಪ್ರೀತಿ ಪ್ರೇಮ ವಿಚಾರವನ್ನ ತಮ್ಮ ಕುಟುಂಬದೊಂದಿಗೆ ವ್ಯಕ್ತಪಡಿಸ್ತಕ್ಕಂತಹ ಸಾಧ್ಯತೆಗಳಿವೆ. ಅಂದರೆ ತಮ್ಮ ಲವ್ ಅಥವಾ ಪ್ರೀತಿ ವಿಚಾರವನ್ನ ಮನೆಯ ಕುಟುಂಬ ಸದಸ್ಯರೊಂದಿಗೆ ತಿಳಿಸುವಂತಹ ಮನಸ್ಸನ್ನ ಮಾಡಲಿದ್ದೀರಿ. ಇನ್ನುಳಿದಂತೆ ಮಕರ ರಾಶಿಯ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ ನಿರು ನಿರುದ್ಯೋಗಿಗಳು ಇವರಿಗೆ ಉದ್ಯೋಗ ಅವಕಾಶ ಆಗಸ್ಟ್ ಇಪ್ಪತ್ತರ ನಂತರ ಉದ್ಯೋಗದ ಅವಕಾಶಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಇಂಟರ್ವ್ಯೂಗಳಲ್ಲಿ ಹೆಚ್ಚಿನ ಫೋಕಸ್ ಮತ್ತು ಕಾನ್ಫಿಡೆಂಟ್ ಆಗಿ ಪ್ರಯತ್ನವನ್ನು ಮಾಡಿ. ಆಗಸ್ಟ್ ಮೂರು ಮತ್ತು ನಾಲ್ಕನೇ ವಾರಗಳಲ್ಲಿ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿವೆ. ಶುಕ್ರನು ಸಪ್ತಮ ಸ್ಥಾನಕ್ಕೆ ಪ್ರವೇಶವನ್ನು ಮಾಡೋದ್ರಿಂದ ನಿಮ್ಮ ಸ್ನೇಹಿತರಿಂದ ಅಥವಾ ನಿಮ್ಮ ಬಂಧುಗಳಿಂದ ಉದ್ಯೋಗ ವಿಚಾರದಲ್ಲಿ ಪ್ರೋತ್ಸಾಹ ಮತ್ತು ಅವರ ಒಂದು ಸಹಾಯವನ್ನು ಸಹ ನಿಮಗೆ ದೊರೆಯುತ್ತದೆ. ಮಕರ ರಾಶಿಯವರ ಆರೋಗ್ಯ ವಿಚಾರ ಅಂದರೆ ಕುಜ ಮತ್ತು ರಾಹುವಿನ ಸ್ಥಾನ ಇವುಗಳ ಗೋಚಾರದಿಂದ ಕಣ್ಣಿಗೆ ಸಂಬಂಧಿಸಿದಂತಹ ಮತ್ತು ದಂತಗಳಿಗೆ ಸಂಬಂಧಿಸಿದಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಸಹ ಕಾಣಲಿವೆ. ವೀಕ್ಷಕರೇ, ಇವೆಲ್ಲವೂ ಸಹ ಗ್ರಹಗಳ ಗೋಚಾರ ಸ್ಥಿತಿಯಿಂದ ತಿಳಿಸುವಂತಹ ಫಲಗಳು. ತಾವು ಇದರ ಜೊತೆಯಲ್ಲಿ ನಿಮ್ಮ ವ್ಯಕ್ತಿಗತ ಜಾತಕ ಅಂದರೆ ನಿಮ್ಮ ಒಂದು ಜನ್ಮ ದಿನಾಂಕ, ಜನ್ಮ ಸಮಯ ಇದರ ಮುಖಾಂತರವೂ ಸಹ ಒಮ್ಮೆ ನಿಮ್ಮ ಒಂದು ಜಾತಕವನ್ನು ಪರಿಶೀಲಿಸಿಕೊಳ್ಳಿ. ಇದರಿಂದ ನಿಮ್ಮ ಲಗ್ನ ಹಾಗೆ ಈಗ ಪ್ರೆಸೆಂಟ್ ನಿಮ್ಮ ದಶಾಭುಕ್ತಿ ಮತ್ತು ಅಂತರ್ದಶಗಳಿಂದ ನಿಮ್ಮ ಸಂಪೂರ್ಣ ಜಾತಕವನ್ನು ತಿಳ್ಕೋಬಹುದಾಗಿರ್ತದೆ. ಮಕರ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.